Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಸಂಡೇ ವ್ಲಾಗು ನಾನು ಶೂಟ್ ಮಾಡಿದ್ದು. ಅದಾದಮೇಲೆ ಯಾವುದೋ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗೆ ಸಂಡೇ ಕೂಡ ಅಷ್ಟೇ ನಾನ್ ವೆಜ್ ಏನು ಮಾಡಿಲ್ಲ, ಸಿಂಪಲ್ಲಾಗಿ. ಯಶ್ಗೆ ಹುಷಾರಿರಲಿಲ್ಲ ಸಂಡೇ. ಸೊ ಇವಾಗ ಆರಾಮಾಗಿದ್ದಾನೆ. ಬಟ್ ಸಂಡೇ ಎಲ್ಲ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ರಸಮು ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಅದೇ ಒಂದು ಸಣ್ಣ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ರೈಸ್ ಇಟ್ಟೆ ಒಂದು ಕಡೆ, ಈ ಕಡೆ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ಎಣ್ಣೆನ ಹಾಕೋತಾ ಇದ್ದೀನಿ ಒಂದು ಕಡಾಯಲ್ಲಿ. ಇವಾಗ ಮಳೆ ತುಂಬ ಜೋರಾಗಿ ಬರ್ತಾಯಿದೆ. ಎಷ್ಟು ಜೋರಾಗಿ ಬರ್ತಾಯಿದೆ ಅಂತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ಸೊ ಹಾಗೆ ವೀಡಿಯೋ ಎಡಿಟ್ ಕೂಡ ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸೊ ಟೊಮೆಟೊ ಗೊಜ್ಜು ಮಾಡೋದು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿದೆ. ನಾನು ಇವತ್ತು ಟೊಮೆಟೊ ಕಮ್ಮಿ ಹಾಕಿ ಈರುಳ್ಳಿ ಒಂಚೂರು ಜಾಸ್ತಿ ಹಾಕಿ ಮಾಡಿದೆ, ಯಾಕಂದರೆ ಟೊಮೆಟೊ ಖಾಲಿ ಆಗಿತ್ತು, ರಸಮ್ಗೂ ಬೇಕಾಗಿದ್ದರಿಂದ ಸ್ವಲ್ಪನೇ ಹಾಕಿದೆ. ಮತ್ತು ಹೋಗಿ ತರೋಷ್ಟು ಪೇಷನ್ಸ್ ಇರಲಿಲ್ಲ, ಹಂಗಾಗಿ ನಾನು ಹೋಗಿಲ್ಲ. ಸೊ ಇವಾಗ ಸಾಸಿವೆ ಮತ್ತು ಜೀರಿಗೆ ಹಾಕಿಬಿಟ್ಟು ಈರುಳ್ಳಿ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿದ್ದೆ. ಸುಮಾರು ಒಂದು 3 ಈರುಳ್ಳಿ, ದಪ್ಪ ಈರುಳ್ಳಿನೇ ತೊಗೊಂಡಿದ್ದೀನಿ. ಸೊ ಈ ಥರ ಮಾಡಿದಾಗಲೂ ರುಚಿ ಚೆನ್ನಾಗಿರುತ್ತೆ. ಈರುಳ್ಳಿ ಜಾಸ್ತಿ ಹಾಕಿ ಟೊಮೆಟೊ ಒಂಚೂರು ಕಮ್ಮಿ ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಇತ್ತು. ಸೊ ಯಶ್ಗೆ ತುಂಬ ಇಷ್ಟ ಆಯಿತು. ಸೊ ಇವಾಗ ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಒಂದು ಸತಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಲ್ಲಿ ತನಕ ವೇಟ್ ಮಾಡಿಬಿಟ್ಟು ಆಮೇಲೆ ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ಇವಾಗ. ಸೊ ಅರಿಶಿನ ಪುಡಿ ಕಂಪಲ್ಸರಿ ನಾನು ಪ್ರತಿಯೊಂದು ಡಿಶ್ಗೂ ಹಾಕ್ತೀನಿ. ಸೊ ಹಾಗಾಗಿ ಇವಾಗ ಅರಿಶಿನ ಪುಡಿ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಉದ್ದುದ್ದಕ್ಕೆ ಚಾಪ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಮತ್ತು ನಾವು ಚಿತ್ರಾನ್ನ ಎಲ್ಲ ಮಾಡ್ತೀವಿ ನೋಡಿ, ಚಿತ್ರಾನ್ನ ಎಲ್ಲ ಮಾಡಿದಾಗ ಉದ್ದುದ್ದಕ್ಕೆ ಈರುಳ್ಳಿ ಹಚ್ಕೊಂಡಿರ್ತೀವಲ್ಲ, ಅದೇ ಥರ ಇರುತ್ತೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡಿದಾದಮೇಲೆ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಈರುಳ್ಳಿ ಕ್ವಾಂಟಿಟಿ ಏನೋ ಕಮ್ಮಿ ಇದೆ, ಬಟ್ ಚೆನ್ನಾಗಿತ್ತು. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಟೊಮೆಟೊ ಎಲ್ಲ ಹಾಕಿ ಒಂದು ಸತಿ ಫ್ರೈ ಮಾಡಿ ಇವಾಗ ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ಹಾಕಿದರೆ ಬೇಗ ಸಾಫ್ಟ್ ಆಗುತ್ತೆ ಟೊಮೆಟೊಸು, ಹಾಗಾಗಿ ಟೊಮೆಟೊ ಹಾಕಿದ ತಕ್ಷಣವೇ ಉಪ್ಪು ಹಾಕೋದು. ಈಗ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಇನ್ನೊಂದು ಕಡೆ ರಸಮ್ಗೆ ಮತ್ತು ಮೊಟ್ಟೆ ಬಾಯ್ಲ್ ಮಾಡೋಕೆ ಇಡಬೇಕು. 2 ಗ್ಯಾಸು ಆಕ್ಯುಪೈ ಇರೋದ್ರಿಂದ ಅದು ಒಂದು ಸ್ವಲ್ಪ ರೈಸ್ ಹಾಕಿದ ತಕ್ಷಣ ನಾನು ಇಲ್ಲಿ ಮೊಟ್ಟೆನ ಬಾಯ್ಲ್ ಮಾಡೋದಕ್ಕೆ ಇಡ್ತೀನಿ. ಅದಕ್ಕೆ ಮುಂಚೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸುಮಾರು ಒಂದು 6 ಮೊಟ್ಟೆನ ನಾನು ಬಾಯ್ಲ್ ಮಾಡೋಕ್ಕೆ ಇಡ್ತಾ ಇರೋದು. ಸಂಡೇ ನಾನ್ ವೆಜ್ ಇಲ್ಲ, ಅಟ್ಲೀಸ್ಟ್ ಎಗ್ ಆದರೂ ಮಾಡೋಣ ಅಂದ್ಬಿಟ್ಟೆ ಮಾಡ್ತಾ ಇರೋದು. ಸೊ ಎಗ್ ಅಂದರೆ ಹೆಲ್ದಿ ಕೂಡ, ಎಲ್ಲರೂ ತಿಂತಾರೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಸೈಡ್ಗೆ ಇಟ್ಬಿಡ್ತೀನಿ. ಆ ರೈಸ್ ಆಗಿದ ತಕ್ಷಣ ಈ ಥರ ಇಡ್ತೀನಿ. ನಾನು ಯೂಶ್ವಲಿ ಮೊಟ್ಟೆನೆಲ್ಲ ಕುಕ್ಕರಲ್ಲೇ ಹಾಕಿ ಬೇಯಿಸ್ತೀನಿ.
ಸಮ್ಟೈಮ್ಸ್ ಕುಕ್ಕರ್ ಎರಡು ಆಕ್ಯುಪೈ ಇದೆ ಅಂತ ಅಂದಾಗ ಮಾತ್ರ ನಾನು ಪಾತ್ರೆಯಲ್ಲಿ ಹಾಕಿ ಉಪ್ಪು ಹಾಕಿ ಬೇಯಿಸ್ತೀನಿ. ಈ ಕಡೆ ರಸಂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ರಸಂ ಮಾಡ್ತಾಯಿದ್ದೀನಿ. ಬಟ್ ಸ್ವಲ್ಪ ಹುಣ್ಸೆಹಣ್ಣು ಕೂಡ ನಾನು ಪ್ರತಿ ಪ್ರತಿ ಸತಿ ರಸಮ್ಗೆ ಹಾಕ್ತೀನಿ. ಯಾಕಂದರೆ ರಸಮ್ ಅಂದಮೇಲೆ ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಜ್ವರದ ಟೈಮಲ್ಲೆಲ್ಲ ರಸಂ ಮಾಡ್ಕೊಂಡು ಕುಡಿದ್ರೆ, I mean ಕುಡಿದ್ರೆ ಕೂಡ ಕ್ಯೂರ್ ಆಗುತ್ತೆ. ಹಾಗೆ ಜ್ವರ ಕೂಡ ಬೇಗ ಬಿಡುತ್ತೆ. ಕೋಲ್ಡು ನೆಗಡಿ ಎಲ್ಲ ಆಗಿರುತ್ತೆ ನೋಡಿ, ಅಂಥ ಟೈಮಲ್ಲಿ ಈ ಥರ ರಸಂ ಮಾಡ್ಕೊಂಡು ಕುಡಿದ್ರೆ ತುಂಬ ಹೆಲ್ತ್ಗೂ ಒಳ್ಳೆಯದು. ಯಾಕಂದರೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಬೇಗ ರಿಲೀಫ್ ಸಿಕ್ಕುತ್ತೆ. ಸೊ ಇವಾಗ ಟೊಮೆಟೋಸ್ನೆಲ್ಲ ಹಾಕ್ತಾಯಿದ್ದೀನಿ. ಟೊಮೆಟೊ ಎಲ್ಲ ಸಣ್ಣ ಸಣ್ಣದೇ ಇತ್ತು, ಹಾಗಾಗಿ ಒಂದು 4ರಿಂದ 5 ಟೊಮೆಟೊ ಹಾಕಿದ್ದೀನಿ ನೀರಲ್ಲಿ. ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಉಪ್ಪು, ಕರ್ಬೇವಿನ ಸೊಪ್ಪು, ಹಾಗೆ ಒಂಚೂರು ಹುಣ್ಸೆಹಣ್ಣು ಕೂಡ ಹಾಕಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಬಾಯ್ಲ್ ಮಾಡ್ಕೋತೀನಿ. ಈಗ ಒಂಚೂರು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ ಅಥವಾ ಒಗ್ಗರಣೆ ಟೈಮಲ್ಲಿ ಕೂಡ ಹಾಕೋಬೋದು. ನನಗೆ ಆ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ. ಸೊ ಇನ್ನೊಂದು ಥರ ಕೂಡ ಮಾಡ್ತಾರೆ, ಎಲ್ಲ ಕೈಯಲ್ಲೇ ಇಸಕ್ಬಿಟ್ಟು ಆಮೇಲೆ ಕೂಡ ಬಾಯ್ಲ್ ಮಾಡ್ತಾರೆ. ಬಟ್ ಅದು ತುಂಬ ಟೈಮ್ ತೊಗೊಳುತ್ತೆ, ಹಾಗಾಗಿ ನಾನು ಮಾಡಲ್ಲ, ಫಸ್ಟ್ ಎಲ್ಲ ಬಾಯ್ಲ್ ಮಾಡಿಬಿಡ್ತೀನಿ. ಈಗ ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪನ್ನ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಕಡೆ ರೈಸ್ ಆಗಿದೆ, ರೈಸ್ ಆಯ್ತಲ್ಲ. ನೆಕ್ಸ್ಟ್ ನಾನು ಇಲ್ಲಿ ಒಂದು ಕಡೆ ಮೊಟ್ಟೆ ಕೂಡ ಇಟ್ಬಿಡ್ತೀನಿ. ಈ ಕಡೆ ಟೊಮೆಟೊ ಗೊಜ್ಜು ಕೂಡ ಆಲ್ಮೋಸ್ಟ್ ಆಗಿದೆ. ಈಗ ನಾನು ಇದಕ್ಕೆ ಒಂಚೂರು ನೀರು ಹಾಕ್ಬಿಟ್ಟು ಸಾಂಬಾರು ಪೌಡರ್ನ ಹಾಕ್ತೀನಿ. ಸೊ ಯಶ್ಗೆ ಎಷ್ಟು ಬೇಕು ನೋಡಿ ಅಷ್ಟನ್ನೇ ಮಾಡ್ತಾಯಿದ್ದೀನಿ, 2 ಟೈಮ್ಸ್ಗಾಗೋಷ್ಟು. ಸೊ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದರೆ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ನಾನು ಯೂಶ್ವಲಿ ಸಾಂಬಾರು ಪೌಡ್ರೆ ಪ್ರಿಫರ್ ಮಾಡೋದು, ನಿಮ್ಗೆ ಬೇಕಂದರೆ ಖಾರದ ಪುಡಿ ಹಾಕ್ಕೊಳ್ಳಿ. ತುಂಬ ದಿವಸದಿಂದ ರೆಗ್ಯುಲರ್ ವೀಡಿಯೋಸೇ ಹಾಕ್ತಾಯಿದ್ದೆ, ಬಟ್ ನೆನ್ನೆ ತುಂಬ ಬ್ಯುಸಿ ಆಗಿದ್ದರಿಂದ ನನಗೆ ವೀಡಿಯೋಸ್ ಕೂಡ ಶೂಟ್ ಮಾಡಿರಲಿಲ್ಲ. ಸೊ ಸಂಡೇ ಲಾಸ್ಟ್ ನಾನು ವೀಡಿಯೋ ಶೂಟ್ ಮಾಡಿದ್ದು, ಹಾಗಾಗಿ ವೀಡಿಯೋಸು ನಾನು ಎಡಿಟ್ ಮಾಡೋಕ್ಕಾಗ್ತಾ ಇದ್ದಿದ್ದರಿಂದ ನೆನ್ನೆ ವೀಡಿಯೋ ಹಾಕಿಲ್ಲ. ಸಮ್ಟೈಮ್ಸು ಬ್ಯುಸಿಯಾಗಿರ್ತೀವಿ, ಮಾಡೋಕ್ಕಾಗಲ್ಲ, ಟಯರ್ಡ್ ಆಗಿರುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಇನ್ಮೇಲೆ ಕರೆಕ್ಟಾಗಿ ವೀಡಿಯೋಸ್ ಬರುತ್ತೆ. ಸೊ ಈ ಕಡೆ ಟೊಮೆಟೊ ಗೊಜ್ಜು ಆಗಿದೆ, ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸಿಟ್ಟಿದ್ದೀನಿ. ಈ ಕಡೆ ನಾನು ರಸಮ್ಗೆ ಕೂಡ ಗ್ಯಾಸಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಕುದೀಲಿ ಅಂತ. ಈ ಕಡೆ ಕುಕ್ಕರ್ನ ಕೂಡ ಇಟ್ಟೆ ಮೊಟ್ಟೆ ಬೇಯಿಸೋದಕ್ಕೆ. ಈ ಕಡೆ ನಾನು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ರಸಮ್ಗೆ ಎಲ್ಲ ಜಜ್ಜಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಹಾಗೆ ಕೂಡ ಕಟ್ ಮಾಡಿ ಹಾಕ್ತಾರೆ, ನನಗದು ಇಷ್ಟ ಆಗಲ್ಲ. ಸೊ ಈ ಥರ ಜಜ್ಜಿಬಿಟ್ಟು ಹಾಕಿದರೆ ಚೆನ್ನಾಗಿ ರಸ ಇಳಿಯುತ್ತೆ. ನಾನು ಸಣ್ಣವಳಿದ್ದಾಗ ನಮ್ಮಮ್ಮಿ ರಸಂ ಮಾಡಬೇಕಾದ್ರೆ ಜೀರಿಗೆ ಮೆಣಸು ಪೌಡ್ರೆಲ್ಲ ಅವಾಗ ಮಾಡ್ಕೋತಾ ಇರಲಿಲ್ಲ. ಜೀರಿಗೆ ಮೆಣಸು ಎಲ್ಲ ಹುರಿದ್ಬಿಟ್ಟಿರೋರು, ಹುರಿದ್ಬಿಟ್ಟು ಆಮೇಲೆ ಕುಟ್ಕೊಡು ಅಂತ ಕರೆಯೋರು ನಮ್ಮಮ್ಮ. ಅವಾಗ ನಮ್ಗೆ ಗೊತ್ತಾಗೋದು, ಓ ಇವತ್ತು ನಮ್ಮ ಮನೇಲಿ ರಸಮ್ ಆಗ್ತಾಯಿದೆ ಅಂತ.
ಆ ಥರ ಸಣ್ಣ ಸಣ್ಣ ಹೆಲ್ಪ್ ಎಲ್ಲ ನಾವು ಚಿಕ್ಕ ವಯಸ್ಸಿಂದ ಮಾಡ್ತಾಯಿದ್ವಿ ನಮ್ಮ ಮಮ್ಮಿಗೆ. ಇವಾಗಿನ ಮಕ್ಕಳು ಏನು ಹೆಲ್ಪ್ ಮಾಡೋದಿಲ್ಲ. ನೀವು ಸಣ್ಣವರಿದ್ದಾಗ ಈ ಥರ ಎಲ್ಲ ಹೆಲ್ಪ್ ಮಾಡಿದ್ದೀರಾ ನಿಮ್ಮ ಮಮ್ಮಿಗೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ. ಸೊ ಇದು ಕಂಪ್ಲೀಟಾಗಿ ರಸ ಬಿಡಬೇಕು, ಅಲ್ಲಿ ತನಕ ಚೆನ್ನಾಗಿ ಜಜ್ಕೋಬೇಕು. ನಾನು ಈ ವುಡನ್ ಪ್ಲ್ಯಾಂಕ್ ಮೇಲೇ ಜಜ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಅದು ಕುಟ್ಟೋದಿದ್ರೆ ಅದ್ರಲ್ಲಿ ಕೂಡ ಮಾಡ್ಕೋಬೋದು. ಸೊ ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ನೀರನ್ನ ಸಪ್ರೇಟಾಗಿ ಸ್ಟ್ರೈನ್ ಮಾಡ್ಕೋತೀನಿ. ನಾನು ಬಿಸಿ ಇದ್ದಾಗೇ ಸ್ಟ್ರೈನ್ ಮಾಡಿಕೊಂಡು ಪೊಟ್ಯಾಟೊ ಸ್ಮ್ಯಾಶರ್ ಇದೆ ಅಲ್ಲ, ಅದರಲ್ಲೇ ಸ್ಮ್ಯಾಶ್ ಮಾಡ್ಕೋತೀನಿ. ಪೊಟ್ಯಾಟೊ ಸ್ಮ್ಯಾಶರ್ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಗ್ಲಾಸ್ ಫ್ಲ್ಯಾಟ್ ಸರ್ಫೇಸ್ ಇರುತ್ತೆ ನೋಡಿ, ಆ ಥರದ್ದು ಒಂದು ಗ್ಲಾಸ್ ತೊಗೊಂಡು ಅದರಲ್ಲಿ ನೀವು ಸ್ಮ್ಯಾಶ್ ಮಾಡ್ಕೋಬೋದು. ಸೊ ನಾನು ಪೊಟ್ಯಾಟೊ ಸ್ಮ್ಯಾಶರ್ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಾಂದರೆ ತಣ್ಣಗಾಗೋ ತನಕ ಕಾದು ಆಮೇಲೆ ಸ್ಮ್ಯಾಶ್ ಮಾಡಬೇಕಾಗುತ್ತೆ. ಸೊ ಮೊದಲು ಪೊಟ್ಯಾಟೊ ಸ್ಮ್ಯಾಶರ್ ಯೂಸ್ ಮಾಡೋಕ್ಕೆ ಮುಂಚೆ ನಾನು ಗ್ಲಾಸಿಂದನೇ ಮಾಡ್ತಾಯಿದ್ದೆ. ಸೊ ಆವಾಗ ಈಸಿ ಆಗುತ್ತೆ, ಟೈಮ್ ಕೂಡ ವೇಸ್ಟ್ ಆಗಲ್ಲ ಅಂದ್ಬಿಟ್ಟು ಇಮಿಡಿಯೇಟಾಗಿ ಮಾಡೋದು. ನಮ್ಮ ಮಮ್ಮಿ ಎಲ್ಲ ಮಾಡಬೇಕಾದ್ರೆ ತಣ್ಣಗಾಗೋ ತನಕ ಕಾಯೋರು, ಆಮೇಲೆ ರಸಂ ಮಾಡ್ತಾಯಿದ್ದಿದ್ದು. ಸೊ ಈ ಥರ ಎಲ್ಲ ಟ್ರಿಕ್ಸ್ ಯೂಸ್ ಮಾಡಿದ್ರೆ ಅಡುಗೆ ಬೇಗ ಆಗುತ್ತೆ ಅಂತ ಅಷ್ಟೆ. ಸೊ ಇವಾಗ ಸ್ವಲ್ಪ ನೀರು ಕೂಡ ಹಾಕಿದ್ದೀನಿ. ನೀರು ಹಾಕಿದ ಮೇಲೆ ಇವಾಗ ಜಜ್ಜಿಟ್ಕೊಂಡಿದ್ದೀನಿ ನೋಡಿ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ. ಸೊ ಅದನ್ನು ಕೂಡ ಇದರಲ್ಲಿ ಸೇರಿಸ್ತೀನಿ. ರಸಮ್ಗೆ ಫ್ಲೇವರ್ ಕೊಡೋದೇ ಈ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ. ಈ ಥರ ಜಜ್ಜಿಟ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಹಾಗೆ ನಾನು ಆಲ್ರೆಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಜೀರಿಗೆ ಮತ್ತು ಮೆಣಸು. ಸೊ ಪೌಡ್ರ್ ನೀವು ಮಾಡ್ಕೊಂಡಿಲ್ಲ ಅಂದರೆ ಫ್ರೆಶ್ ಆಗಿ ಹುರಿದ್ಬಿಟ್ಟು ಜಜ್ಜಿಬಿಟ್ಟು ಹಾಕಿ ಚೆನ್ನಾಗಿರುತ್ತೆ. ಈಗ ನಾನು ಪೆಪ್ಪರ್ ಪೌಡರ್ ಮತ್ತು ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ಜೀರಿಗೆ ಪೌಡ್ರ್ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಡೈಜೆಷನ್ಗೆ ಕೂಡ ತುಂಬ ಒಳ್ಳೆಯದು. ಪೆಪ್ಪರ್ ಪೌಡ್ರು ಜ್ವರ ಎಲ್ಲ ಇದ್ದಾಗ ಒಂಚೂರು ಪೆಪ್ಪರ್ ಪೌಡ್ರು ಜಾಸ್ತಿ ಹಾಕ್ಕೊಂಡ್ರೆ ಥ್ರೋಟೆಲ್ಲ ಏನಾದರೂ ಪೇಯ್ನ್ ಇತ್ತು ಅಂದರೆ, ಕೋಲ್ಡು ಕೆಮ್ಮು ಎಲ್ಲ ಇತ್ತು ಅಂದರೆ ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಇವಾಗೆಲ್ಲ ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತ ಅನ್ನಿಸ್ತು, ಹಂಗಾಗಿ ಒಂಚೂರು ಉಪ್ಪು ಹಾಕಿದ್ದೀನಿ. ಮತ್ತೊಂದು ಸ್ವಲ್ಪ ಜೀರಿಗೆ ಪೌಡ್ರ್ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಚೂರು ಕೂಡ ಜೀರಿಗೆ ಪೌಡ್ರು, ಒಂಚೂರು ಪೆಪ್ಪರ್ ಪೌಡ್ರು ಕೂಡ ಹಾಕಿದ್ದೀನಿ. ಯಾಕಂದರೆ ಖಾರ ನಾನು ಪೆಪ್ಪರ್ ಪೌಡ್ರ್ ಅಷ್ಟೇ ಬಳಸ್ತಾ ಇರೋದು, ಬೇರೆ ಏನೂ ಹಾಕ್ತಾಯಿಲ್ಲ. ಎಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಕುದಿಸ್ಬಾರ್ದು, ಜಸ್ಟ್ ಒಂದು ಬಾಯ್ಲ್ ಬರುತ್ತೆ ನೋಡಿ, ಅವಾಗೆ ಆಫ್ ಮಾಡಿಬಿಡಬೇಕು. ಅವಾಗೆ ರಸಮು ಟೇಸ್ಟಿಯಾಗಿ ಲಾಂಗ್ ಟೈಮ್ ತನಕ, I mean ಒಂದು 2 ಡೇಸ್ ಇದ್ದರೂ ಕೂಡ ಏನೂ ಹಾಳಾಗದೆ ತಿನ್ಬೋದು. ಸೊ ನಾನು ಯೂಶ್ವಲಿ ಮಾಡೋದು, ತುಂಬ ಜನ ಕುದಿಸ್ತಾರೆ, ಅದು ಟೇಸ್ಟ್ ಚೆನ್ನಾಗಿರಲ್ಲ. ಇವಾಗ ನಾನು ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಇಂಗು, ಇಷ್ಟನ್ನೆಲ್ಲ ಹಾಕಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಒಗ್ಗರಣೆ ಮಸ್ಟು. ಸೊ ನಾನು ಪ್ರತಿಯೊಂದು ಸಾರಾಗಲಿ ರಸಮ್ ಆಗಲಿ ಏನೇ ಮಾಡಿದ್ರೂ ಒಗ್ಗರಣೆ ನನಗಿರಲೇಬೇಕು. ಇಲ್ಲಾಂದರೆ ನನಗೆ ಆ ಡಿಶ್ ಕಂಪ್ಲೀಟ್ ಆಯಿತು ಅಂತ ಅನಿಸೋದೇ ಇಲ್ಲ.
ಸೊ ಇವಾಗ ಒಗ್ಗರಣೆ ಆಲ್ಮೋಸ್ಟ್ ಆಗಿದೆ. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಒಗ್ಗರಣೆ ಹಾಕಬೇಕಾದ್ರೆ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಹಿಂಗೆ ಹಾಕಿರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ, ಈ ಸೂಪೆಲ್ಲ ಕುಡಿಬೇಕು ಅಂತ ಅನಿಸುತ್ತೆ ನೋಡಿ. ಅದೇ ರೀತಿ ಇವಾಗ ಫೈನಲಾಗಿ ಅಡುಗೆ ಎಲ್ಲ ಆಗಿದೆ. ಈ ಥರ ಪ್ಲೇಟಿಂಗ್ ಮಾಡಿರ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ಭೇಟಿಯಾಗೋಣ. ಬಾಯ್.